ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ ಸ್ಪೀಡ್ ಪ್ಲಸ್ ಕರ್ನಾಟಕ. ನಾನು ಐಶ್ವರ್ಯಗೌಡ. ಎಸ್, ಪ್ಯಾರ್ ಸಿನಿಮಾದ ಸಾಂಗ್ ಸಕ್ಸಸ್ ಈವೆಂಟಲ್ಲಿದ್ದೀವಿ. ಯಾವುದು ಇದು ಸಕ್ಸಸ್ ಈವೆಂಟು, ಅದು ಸಾಂಗಿಗೆ ಅಂತ ಯೋಚನೆ ಮಾಡ್ತಾಯಿದ್ರೆ, ಎಸ್, ಈ ಹಿಂದೆ ಬಿಗ್ ಬಾಸಲ್ಲಿ ಇರುವಂತಹ ರಾಶಿಕಾ ಅವರ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇರುವಂತಹ ರಿಶ್ವಿನ್ ಅವರು ನಟಿಸಿರುವಂತಹ ಇದೊಂದು ಥರ ಹೇಳಿದ್ರೆ ತ್ರಿಬಲ್ ಆರ್ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಎಸ್, ಇವತ್ತು ನಮ್ಮ ಜೊತೆ ಈ ಸಿನಿಮಾ ಬಗ್ಗೆ ಮಾತಾಡೋದು ರಿಶ್ವಿನ್ ಅವರೇ ಇದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗ್ತೀನಿ. ಸರ್, ಒಂದಷ್ಟು ಜನ ಹೆಂಗೆ ಅಂದರೆ ಸಾಂಗ್ ರಿಲೀಸ್ ಈವೆಂಟ್ ಅಂತ ಒಂದು ಇಟ್ಕೊತಾರೆ, ಬಟ್ ಇದು ರಿಲೀಸಿನ ಸಕ್ಸಸ್ ಈವೆಂಟು, ಯಾಕೆ ಇದೊಂದು ಅನ್ನುವಂಥದ್ದು?
ಇದು ಹೊಸಬ್ರ ಸಿನಿಮಾ. ಸೊ ಇದು ಯೂಟ್ಯೂಬಲ್ಲಿ 1 ಮಿಲಿಯನ್ ಪ್ಲಸ್, ಶಾರ್ಟ್ಸಲ್ಲಿ 4 ಮಿಲಿಯನ್ಸ್ ಹಾಗೂ ಇನ್ಸ್ಟಾಗ್ರಾಮಲ್ಲಿ 10 ಕೋಟಿ ವ್ಯೂಸ್ ಆಗಿದೆ. ಸೊ ಇದು ಕರ್ನಾಟಕ ರಾಜ್ಯಾದ್ಯಂತ ತುಂಬ ರೀಚ್ ಆಗಿದೆ. ಜನ ಮೆಚ್ಚುಗೆ ಪಟ್ಟಿದ್ದಾರೆ. ಪರ್ಸ್ನಲಾಗಿ ಫೋನ್ ಮಾಡಿ ರಿಲೀಸ್ ಆಗಿ ಇದು ಮಾಡಿದಾಗಿಂದ ಅದೇ ಒಬ್ಬ ಹೊಸಬನಿಗೆ ಇದು ಒಳ್ಳೆ ಎಂಕರೇಜ್ಮೆಂಟ್ ಅನಿಸುತ್ತೆ, ಇನ್ನು ಮುಂದೆ ಇನ್ನೂ ಮಾಡಬೇಕು ಅಂತ. ಇನ್ನೂ 3 ಸಾಂಗ್ ಇದೆ ಇನ್ನು ನಂದು ಇದರಲ್ಲಿ, ಆಮೇಲೆ ರವಿ ಸರ್ದು ಒಂದು ಸಾಂಗ್ ಇದೆ. ಸೊ ಈ ಥರ ಒಂದು ಪ್ರೋತ್ಸಾಹ ಜನ ಕೊಟ್ಟಾಗ ನಾವು ಅವ್ರಿಗೊಂದು thanks ಹೇಳಲೇಬೇಕಲ್ಲ. ಸೊ ಇವಾಗ ಪರ್ಸ್ನಲಾಗಂತೂ ಹೇಳೋಕ್ಕಾಗಲ್ಲ. ಸೊ ಇವಾಗ ಮಾಧ್ಯಮ ನಿಮ್ಮ ಅಂತ ಮೂಲಕ ಅವ್ರಿಗೆ ನಾವು ತಿಳಿಸ್ಬೇಕು, ನೀವು ಕೊಟ್ಟಿರೋ ಬೆಂಬಲ ನಮಗಿನ್ನೂ ಬಲ ತಂದುಕೊಟ್ಟಿದೆ ಮೂವಿ ರಿಲೀಸ್ ಇದರಲ್ಲಿ. ಇವಾಗ ನೀವು ನೋಡಿರೋ ಹಾಗೆ ಕನ್ನಡ ಸಿನಿಮಾ ಅಂತ ತುಂಬ ಅಂದರೆ ಓಡ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾಯಿದ್ದಾರೆ. ಸೊ ಒಂದು ಹೊಸ ತಂಡಕ್ಕೆ ಸಾಂಗ್ ಚೆನ್ನಾಗಿದೆ ಅಂದಿದ ತಕ್ಷಣ ಒಂದು ಅಷ್ಟು ಜನ ಆಶೀರ್ವಾದ ಮಾಡಿ ಒಪ್ಕೊಂಡಿದ್ದಾರೆ ಅಂದರೆ ನಾವು ಅವ್ರಿಗೊಂದು thanks ಹೇಳಬೇಕು ಅಂತ ಮಾಡಿರೋದೊಂದು ಪ್ರೆಸ್ ಮೀಟ್. ಅದಕ್ಕೆ ಒಂದು ಸಕ್ಸಸ್ ಮೀಟ್ ಅಂತ ಅವ್ರಿಗೆ, ಎಲ್ಲ ಆಡಿಯನ್ಸ್ಗೆ.
ಎಸ್ ಸರ್, ಪ್ಯಾರ್ ಅಂತ ಬಂದಾಗ ಟೈಟಲ್ ಕೇಳಿದಾಗ ಮೊದಲನೇದಾಗಿ ನಿಮಗೆ ಏನು ಅನ್ನಿಸ್ತು ಅನ್ನುವಂಥದ್ದು? ಈ ಪ್ಯಾರ್ ಅನ್ನುವಂತಹ ಟೈಟಲ್ಲೇ ಒಂದು ರೀತಿ ವಿಭಿನ್ನವಾಗಿದೆ. ಸೊ ನಿಮಗೆ ಮೊದಲನೇದಾಗಿ ಟೈಟಲ್ ಕೇಳಿದಾಗ ಹೇಗೆ ಅನ್ನಿಸ್ತು?
ಟೈಟಲ್ ಕೇಳಿದಾಗ ಒಂಥರ ಮಿಕ್ಸ್ಡ್ ರಿಯಾಕ್ಷನ್ ಇತ್ತು, ಏನು ಪ್ಯಾರ್ ಹಿಂದಿ ಟೈಟಲ್ಲು ಇದು ಅಂತ. Because ಇವಾಗ ಕನ್ನಡದಲ್ಲಿ ಆಗಲೇ ಪ್ರೀತಿ ಪ್ರೀತ್ಸೆ ಪ್ರೀತ್ಸೆ ಎಲ್ಲ ಬಂದು ಹೊಟ್ಟೋಗ್ಬಿಟ್ಟಿದೆ. ಸೊ ಇನ್ಯಾವುದೂ ಇದು ಮಾಡೋಕ್ಕಾಗಲ್ಲ. ಇವಾಗ ನಾವು ಮತ್ತೆ ಪ್ರೀತ್ಸೆ ಪ್ರೀತಿ ಆ ಥರ ಇಟ್ಕೊಂಡ್ರೆ ಅದು ಶಿವರಾಜ್ ಕುಮಾರ್ ಸರ್, ಉಪೇಂದ್ರ ಸರ್ ಮಾಡಿರೋದು, ಅದು ನಾವು ಅದು ಮ್ಯಾಚು ಆಗಲ್ಲ, ಸೂಟು ಆಗಲ್ಲ. ಸೊ ಅದಕ್ಕೆ ಒಂದು ಹಿಂದಿ ವರ್ಡ್ ಪ್ಯಾರ್ ಕರೆಕ್ಟಾಗಿರಲಿ. ಸೊ ಎಲ್ಲ ಮಲ್ಟಿ ಆಡಿಯನ್ಸ್ ರೀಚ್ ಆಗುತ್ತೆ. ಸೊ ಇವಾಗ ಕನ್ನಡ ಬಿಟ್ಟರೆ ಒಂದು ಆಲ್ಮೋಸ್ಟ್ ಒಂದು ಸ್ವಲ್ಪ ಗೊತ್ತು, ಹಿಂದಿ ಪ್ಯಾರ್ ಎಲ್ಲರೂ ಪ್ಯಾರ್ ಅಂದರೆ ಗೊತ್ತೇ ಗೊತ್ತಿರುತ್ತೆ. ಇವಾಗ ಬೇರೆ ಭಾಷೆದಾದರೆ ವರ್ಡ್ಸ್ಗಳು ಗೊತ್ತಿರಲ್ಲ, ಬಟ್ ಪ್ಯಾರ್ ಅದು ಸ್ಕೂಲ್ ಹುಡುಗದಿಂದ ಹಿಡಿದ್ರೂ ಅದು ಒಂಥರ ಯೂನಿವರ್ಸಲ್ ಲ್ಯಾಂಗ್ವೇಜ್. ಸೊ ಅದಕ್ಕೆ ರೀಚ್ ಆಗಲಿ ಅಂತ ಪ್ಯಾರ್ ಅಂತ ಮಾಡಿಕೊಂಡ್ವಿ.
ಎಸ್, ಆಗಲೇ ಹೇಳಿದ್ರಿ ಸಿನಿಮಾ ಇಂಡಸ್ಟ್ರಿಗೆ ಹೊಸೊಬ್ರು ಅಂತ ಹೇಳಿ, ಸಿನಿಮಾ ಇಂಡಸ್ಟ್ರಿಗೆ ಯಾಕೆ ಬರಬೇಕು ಅಂತ ಅನ್ನಿಸ್ತು ನಿಮಗೆ ಮೊದಲನೇದಾಗಿ?
ಅಂದರೆ ಅದು ತುಂಬ ಇದೆ ಹೇಳ್ಬೇಕಂತ, ಬಟ್ ಇಲ್ಲ, ಅದು ಚಿಕ್ಕ ವಯಸ್ಸಿಂದನೂ ಏನೋ ಒಂದು ಸಾಧನೆ ಮಾಡಲೇಬೇಕು ಅಂತ ಆಸೆ ಇತ್ತು. ಅದು ಫಸ್ಟ್ನಿಂದನೂ ಒಂದು ಕ್ರಿಕೆಟ್ ಇಲ್ಲ ಸಿನಿಮಾ. ಸೊ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಮಾಡ್ಕೊಂಡು ಬಂದೆ. ಅದು ಕ್ರಿಕೆಟ್ ಒಂದು ಸ್ವಲ್ಪ ಇದರಿಂದ ಕಾರಣಾಂತರ ರೀಸನ್ ಸ್ವಲ್ಪ ರೀಸನ್ಸಿಂದ ಆಗಿಲ್ಲ. ಸೊ ಅದಾದಮೇಲೆ ಎಲ್ಲ ಮೂವಿ ಆಪರ್ಚುನಿಟಿ ಮಾಡಿದಾಗ ಸೀರಿಯಲ್ ಆಪರ್ಚುನಿಟೀಸ್ ಬಂದಿತ್ತು. ಅವಾಗ ನಮ್ಮ ತಂದೆ ಅವಾಗ ಹೇಳ್ದಂಗೆ ಬಿಡ್ತಾ ಇರಲಿಲ್ಲ, ಎಜುಕೇಷನ್ ಮುಗಿಸಾದ್ಮೇಲೆ ನೀನು ಮಾಡಬೇಕಂತಂದ್ರು. ಸೊ ಹಾಗೆ ಮುಗಿಸ್ಕೊಂಡು ಇದು ಮಾಡ್ಬೇಕಾದ್ರೆ ಅದೇ ನೀವು ಇವಾಗ ದಿನ ಏನು ಕನ್ಸ್ಕೊಂಡು ಇದು ಮಾಡ್ತಾ ಇರ್ತೀರೋ ಅದು ಎಲ್ಲೋ ಒಂದು ರೀತಿ ಹಂಗೆ ಬರುತ್ತೆ.
ಅದು ಹಂಗೆ ಒಂದು ಸಿನಿಮಾ ಸಿಕ್ತು. ಸೊ ಅದು ಆಲ್ಮೋಸ್ಟ್ ಒಂದು ಇವಾಗ 3 ವರ್ಷ ಆಗಿದೆ ಆ ಪ್ರಾಜೆಕ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು. ಇವಾಗ ಒಳ್ಳೆ ಔಟ್ಪುಟ್ ನೀವೇ ನೋಡಿದ್ದೀರ. ಸೊ ಅದೊಂದು ದೇವ್ರ ದಯೆ ಅಂತ ಹೇಳ್ಬೇಕು, ಈ ಥರ ಪ್ರಾಜೆಕ್ಟ್ ಒಬ್ಬ ಹೊಸಬನಿಗೆ ಸಿಗೋಕ್ಕೆ. ನನಗಂತೂ ನಾನು ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತಲೇ ಹೇಳೋದು. ಅವ್ರು ಮಾಡಿರೋ ಪುಣ್ಯಕ್ಕೆ ನನಗೆ ಇದೊಂದು ಪ್ರಾಜೆಕ್ಟ್ ಸಿಕ್ಕಿದ್ದು ಮಾಡಿದೆ. ಸೊ ಆ ಥರ ಒಂದು ರೀಸನ್ ಒಂದು ಸಿನಿಮಾ ಬರಬೇಕು, ಅದರಲ್ಲಿ ಈ ಥರದಲ್ಲಿ ಬರ್ತಾಯಿದೆ ಅನ್ನೋದು ತುಂಬ ಖುಷಿ ಇದೆ.
ಎಸ್, ನೀವಾಗಲೇ ಹೇಳಿದ್ರಿ ಮನೇಲಿ ಬಿಡ್ತಾ ಇರಲಿಲ್ಲ, ಸೀರಿಯಲ್ ಆಪರ್ಚುನಿಟಿಗಳೆಲ್ಲ ಬಂದಿತ್ತು ಅಂತ ಹೇಳಿ. ಈ ಕತೆನ ಒಪ್ಕೊಳ್ಳೋದಕ್ಕೆ ಮೇನ್ ರೀಸನ್ ಏನು, ಹಾಗೆ ಮನೇಲಿ ಏನು ಹೇಳಿದ್ರು ಅನ್ನುವಂಥದ್ದು?
ಈ ರೀಸನ್ ಈ ಕತೆ ಮೇನ್ ಒಪ್ಕೊಳ್ಳೋಕ್ಕೆ ನಮ್ಮ ತಂದೆಯವರೇ. ಸೊ ಇವಾಗ ನಮ್ಮ ತಂದೆಗೆ ಅವ್ರ ತಂದೆ ಅಂದರೆ ತುಂಬ ಇಷ್ಟ, ನನಗೆ ನಮ್ಮ ತಂದೆ ಅಂದರೆ ಇಷ್ಟ. ಇದು ಫಾದರ್ ಸೆಂಟಿಮೆಂಟ್ ಸ್ಟೋರಿ. ಇಬ್ಬರು ಕೇಳಿದ ತಕ್ಷಣ ಇಬ್ಬರು ಒಟ್ಟಿಗೆ ಕೇಳಿಸ್ಕೊಂಡ ಸ್ಟೋರಿ. ಇಬ್ಬರು ಕಣ್ಣಲ್ಲಿ ನೀರು ತುಂಬಿಕೊಂಡು ಒಂಥರ ಆನಂದ ಖುಷಿ ಎಲ್ಲ. ಫಾದರ್ ಸೆಂಟಿಮೆಂಟ್ ಅಂದರೆ ಇವಾಗ ನಮ್ಗೊಬ್ರು ಒಬ್ಬರ ಮೇಲೆ ಯಾರ ಮೇಲೆ ಇಷ್ಟ ಇರುತ್ತೋ ಅದೇ ಸ್ಟೋರಿ ರಿಲೇಟೆಡಾಗಿ ಬಂದಿದೆ ಅಂದರೆ ಅದು ಮಾಡಲೇಬೇಕು ಅಂತ ಅನಿಸುತ್ತೆ ಕ್ಯಾರೆಕ್ಟರು. ಸೊ ಹಾಗಾಗಿ ಇವಾಗ ನಮ್ಮ ಎಲ್ಲರೂ ಒಪ್ಕೊಂಡ್ರು. ಇವಾಗ ಯೂಶ್ವಲಿ ಇವಾಗ ಡೆಬ್ಯೂಟೆಂಟ್ಸ್ ಏನು ಮಾಡ್ತಾರೆ ಅಂದರೆ, ಇವಾಗ ನಾನು ಡೈರೆಕ್ಟಾಗಿ ಮಾಸ್ಗೆ ಹೋಗಬೇಕು, ನಾನು ಡೈರೆಕ್ಟ್ ಫೈಟ್ ಮಾಡಬೇಕು, ಇದು ಮಾಡಬೇಕು, ಲವ್ ಸಬ್ಜೆಕ್ಟ್ಸು ಕರೆಕ್ಟಾಗಿರೋದು ಬರ್ತಾಯಿಲ್ಲ. ಪ್ಲಸ್ ಇದೊಂದು father oriented, I mean father daughter plus ಹಾಗೆ ಸನ್ ಫಾದರ್ದು ಇದೆ. ಸೊ ಅದೊಂದು ಎಲ್ಲೋ ಒಂದು ಎಮೋಷ್ನಲ್ ಟಚ್ ಆಯಿತು. ಸೊ ಹಾಗಾಗಿ ಮಾಡಿದ ಸಿನಿಮಾ.
ಎಸ್, ಸಿನಿಮಾ ಅಂತ ಬಂದಾಗ RRR ಅಂದರೆ ತಪ್ಪಾಗಲ್ಲ. ನೀವಾಗಿರ್ಬೋದು, ರವಿಚಂದ್ರನ್ ಸರ್ ಆಗಿರ್ಬೋದು, ರಾಶಿಕಾ ಅವರಾಗಿರ್ಬೋದು, RRR ಅಂತಲೇ ಕೂಡಿದೆ. ಈಗ ಸಾಂಗ್ ಒಂದು ರಿಲೀಸ್ ಆಯಿತು, ಅದು ಸೂಪರ್ ಹಿಟ್ ಆಯಿತು. ಎಲ್ಲೋ ಒಂದು ಕಡೆ ಸಿನಿಮಾಗೆ ಒಂಥರ ಸೂಪರ್ ಹಿಟ್ ಆಗುತ್ತೆ ಅನ್ನುವಂಥದ್ದು ಒಂದು ಕ್ಲೂ ಕೊಡ್ತಾ ಇರುವಂಥದ್ದು ಏನು?
ಮೋಸ್ಟ್ಲಿ ಇರ್ಬೋದೇನೋ, ಇದು ನಮಗೂ ಹೊಸ ವಿಷಯ. ನನಗೂ ಇವತ್ತೇ ಅವ್ರು ಹೇಳ್ದಾಗಲೇ ಗೊತ್ತಾಗ, ಹೌದು ಕರೆಕ್ಟ್ ಅಲ್ವಾ, ಇಷ್ಟು ದಿವಸ ಯೋಚನೆ ಮಾಡಿರ್ಲಿಲ್ವಲ್ಲ ಅಂತ. ಇವಾಗ ಈ ಸಾಂಗಲ್ಲಿ ರವಿ ಸರ್ ಇಲ್ಲದೆ ಹೋದ್ರು ರವಿ ಸರೇ ಸಾಂಗ್ ಬಂದು ಲಾಂಚ್ ಮಾಡಿದ್ದು. ಸೊ ಅಲ್ಲೂ ಅವರೇ ಸೇರ್ಕೊಂಬಿಟ್ರು.
ಹ್ಮ್ ಹ್ಮ್
ಇವಾಗ ಬಿಗ್ ಬಾಸಲ್ಲಿ ಅವರೇ ಬಂದು ಸಾಂಗ್ ಲಾಂಚ್ ಇದು ಮಾಡಿರೋದ್ರಿಂದ ಸೊ RRR ಆಗೋಯ್ತು ಅಲ್ಲೂ.
ಹ್ಮ್ ಹ್ಮ್
ಸೊ ಅದೇ ಏನೋ ದೇವ್ರ ದಯೆ, ಇವಾಗ ಒಂದೇನೋ ಹಿಟ್ ಆಗಬೇಕು, ಒಂದು ಒಳ್ಳೇದಾಗಬೇಕು ಅಂದರೆ ಅದಾಗದೇ ಎಲ್ಲ ಇದಾಗುತ್ತೆ.
ಹ್ಮ್ ಶೂಟಿಂಗ್ ಎಲ್ಲ ಮುಗೀತಾ ಏನು?
ಸೊ ಹಾಗಾಗಿ ಹಾಂ, ಎಲ್ಲ ಆಲ್ಮೋಸ್ಟ್ ಮುಗಿದೆ. ಒಂದೇ ಒಂದು ಸಾಂಗ್ ಪೆಂಡಿಂಗ್ ಇದೆ.
ಹ್ಮ್
ಅದು ರಾಶಿಕಾ ಅವ್ರು ಬಿಗ್ ಬಾಸ್ ಹೋಗಿಂತ ಮುಂಚೆ ಶೂಟ್ ಮಾಡಬೇಕಾಯಿತು ಈ ಸಾಂಗ್ ಆಗಿದ ತಕ್ಷಣ.
ಹ್ಮ್ ಹ್ಮ್
ಸೊ ಒಂದೆರಡು ದಿವಸ ಡೇಟ್ ಕ್ಲ್ಯಾಶ್ ಆಯಿತು.
ಹ್ಮ್
ಸೊ ಅದಕ್ಕೆ ರಿಸ್ಕ್ ಬೇಡ ಅಂದ್ಬಿಟ್ಟು ಅವ್ರು ಬಿಗ್ ಬಾಸಿಂದ ಬರಲಿ, ಅವಾಗ ಅದು ನನ್ನ ಸಾಂಗು, ನಂದು ಡ್ಯಾನ್ಸ್ ಓರಿಯೆಂಟೆಡ್, ಸೊ ಪ್ರಾಕ್ಟೀಸು ಚೆನ್ನಾಗಿ ಸಿಗುತ್ತೆ, ಏನೋ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾರಲ್ಲ ಆ ಥರ.
ಹ್ಮ್ ಹ್ಮ್
ಸೊ ಇವಾಗ ನಂಗೆ ಪ್ರಾಕ್ಟೀಸು ಚೆನ್ನಾಗಿ ಸಿಕ್ತು, ಇವಾಗ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ಬೋದು, ಅದೆಲ್ಲ ಹರಿಬಿರಿ ಅದೇ ಏನೋ ಒಳ್ಳೇದಾಗಬೇಕಂದ್ರೆ ಏನೋ ಇದಾಗುತ್ತೆ. ಸೊ ಹಾಗೆ
ಓಕೆ. ಎಸ್, ಆಗಲೇ ಹೇಳ್ದಂಗೆ ಇವಾಗ ಹೇಗಾಗಿದೆ ಇವಾಗಿನ ಜನ್ರೇಷನ್ ಅಂದರೆ ಹೊಸೊಬ್ಬರಿಗೆ ಸ್ವಲ್ಪ ಅವಕಾಶಗಳು ಕಮ್ಮಿ ಆಗ್ತಾ ಇದೆ. ಹೊಸೊಬ್ರು ಅಂತ ಬಂದಾಗ ಒಂದಷ್ಟು ಜನ ನಟಿಸೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಇವ್ರು ಹೊಸೊಬ್ರು, ಇವ್ರು ಮಾಡ್ತಾರೋ ಇಲ್ವಾ ಅಂತದ್ದು. ನೀವೀಗ ದಿಗ್ಗಜರ ಕಲಾವಿದ್ರ ಜೊತೆ ಮಾಡ್ತಾ ಇರೋ ರವಿಚಂದ್ರನ್ ಸರ್ ಆಗಿರ್ಬೋದು, ಇವಾಗ ರಾಶಿಕಾ ಅವ್ರು ಈ ಹಿಂದೆ ಒಂದೆರಡು ಸಿನಿಮಾ ಮಾಡಿದ್ರು. ಸೊ ಏನು ಹೇಳ್ತೀರಾ ಅಂತ?
ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಭಯ ಆಯಿತು, because ನಂದು ಫಸ್ಟು ಶೂಟ್ ಮಾಡಿದ್ದೆ ಸಾಂಗು. ನಾವು ಬೇರೆ ಆಡಿಯೋ ಟಾಕಿ ಹೋಗಿರಲಿಲ್ಲ. ಫಸ್ಟು ಸಾಂಗ್ ಶೂಟ್ ಮಾಡೋದ್ರಿಂದ ಒಂದು ಸ್ವಲ್ಪ ಧೈರ್ಯ ಬಂತು. Because ಇವಾಗ ಡ್ಯಾನ್ಸ್ ನಾವೇನೋ ಕಲ್ತು ಮಾಡ್ತಾ ಇರ್ತೀವಿ, ಬರೀ ಒಂದು ಎಕ್ಸ್ಪ್ರೆಷನ್ ನೋಡ್ಕೊಳ್ಬೇಕಾಗಿತ್ತು. ಸೊ ಅದು ಟಾಕಿ ಬಂದಿದ್ದು ಮಾಡಿದಾಗ ನನಗೆ ರಾಶಿಕಾ ತುಂಬ ಹೆಲ್ಪ್ ಮಾಡಿದ್ದಾಳೆ, ತುಂಬ ಸಪೋರ್ಟ್ ಮಾಡಿದ್ದಾಳೆ. ಇವಾಗ ಒಂದೊಂದು ಅವರು ಟೆಕ್ನಿಕಲ್ ಟರ್ಮ್ಸ್ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ನಾನು ಅನಲೈಸ್ ಮಾಡೋಕ್ಕಿಂತ ಮುಂಚೆ ಇದು ವೈಡ್ ಆ್ಯಂಗಲ್, ಇದು ನಿನ್ನ ಕ್ಲೋಸಪ್ಪು, ಇದು ನನ್ನ ಕ್ಲೋಸಪ್ಪು, ಸೊ ನೀನು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡು, ತುಂಬ ಹೆಲ್ಪ್ ಮಾಡಿದ್ದಾರೆ. ಹಾಗೆ ರವಿ ಸರ್ ಅಂತ ಇದು ಬಂದಾಗ ಅವ್ರ ಜೊತೆ ಶೂಟ್ ಸ್ಟಾರ್ಟ್ ಮಾಡೋಷ್ಟಕ್ಕೆ ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಸೊ ಅವಾಗ ಅಷ್ಟು ತೊಂದರೆ ಆಗಿಲ್ಲ. ಇವಾಗ ನಾವು ಶೂಟ್ ಮಾಡಿದ್ದು ದಿವಸಗಳಲ್ಲೂ ರವಿ ಸರ್ ಅವ್ರ ಎಕ್ಸ್ಪೀರಿಯೆನ್ಸ್ ಹೇಳ್ತಿದ್ರು, ಹೆಂಗೆ ತೆಗಿತಾ ಇದ್ವಿ, ಇದು ಮಾಡ್ತಾಯಿದ್ವಿ, ಯಾವ ಥರ ಇರ್ಬೇಕು ಆರ್ಟಿಸ್ಟು. ಇವಾಗ ಡೈರೆಕ್ಟ್ರ್ ಎಷ್ಟೇ ಟೇಕ್ ಅಂದರೂ ರೆಡಿ. ಇವಾಗ ಅದು ಡೈರೆಕ್ಟರ್ ವಿಷನ್ನು. ಸೊ ಇವಾಗ ಅವರು ಅಂಥ ಲೆಜೆಂಡ್ ಈ ಥರ ಹೇಳ್ತಾರೆ, ನಾವು ಅದನ್ನ ಪಾಲಿಸಲೇಬೇಕು. ಇವಾಗ ಡೈರೆಕ್ಟರ್ ಶೂಟ್ ಮಾಡ್ತಾರೆ, ಕ್ಯಾಪ್ಟನ್ ಆಫ್ the ship ಅಂತ ಹೇಳ್ತಿದ್ದಾರೆ ಅಂದರೆ ಇವಾಗ ನಮ್ಮದು ಕರ್ತವ್ಯ ಆರ್ಟಿಸ್ಟಾಗಿ ಅವ್ರು ಹೇಳಿದ್ದನ್ನ ಮಾಡಬೇಕು ಅಷ್ಟೇ. ಅದೊಂದು ಮೈಂಡಲ್ಲಿ ಇಟ್ಕೊಂಡು ಅವರು ಬೈಲಿ ಇದು ಮಾಡಲಿ ಏನೂ ತಲೆ ಕೆಡಿಸ್ಕೊಳ್ದಂಗೆ ಎಷ್ಟೇ ಟೇಕ್ ಆಗಲಿ, ಟೇಕ್ ಮೇಲೆ ಟೇಕ್ ಆದರೂ ಮಾಡಿಕೊಂಡು ಮಾಡಿದ್ವಿ. ಸೊ ಏನಾಗಿಲ್ಲ, ಅಂದರೆ ಒಂಥರ ಗುಡ್ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅದು.
ಎಸ್, ಖಂಡಿತವಾಗ್ಲೂ. ಇದೆಲ್ಲದರ ನಡುವೆ ಸಾಂಗ್ ಕೂಡ ಸೂಪರ್ ಹಿಟ್ ಆಯಿತು. ಸಾಂಗ್ ರಿಲೀಸಿಗೆ ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ರಿ ನೀವು ಮತ್ತು ರವಿಚಂದ್ರನ್ ಸರ್ ಅವರು. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಶೇರ್ ಮಾಡ್ಕೊಳ್ಳೋದಾದ್ರೆ?
ಅದು ಬಿಗ್ ಬಾಸ್ ಅಂತ ಅವರು ಫೋನ್ ಮಾಡಿದಾಗ ಶಾಕಿಂಗ್. ನಾವು ಆ್ಯಕ್ಚುಲಿ ನಾನು ಇಂಡಿಯಾದಲ್ಲಿರಲಿಲ್ಲ ಅವತ್ತು. ಹಿಂದಿನ ದಿವಸ ತಾನೇ ಬೇರೆ ಕಂಟ್ರಿಗೆ ಹೋಗಿದ್ದೆ. ಅವರು ಸಾಯಂಕಾಲ ಎಲ್ಲೋ ಆಚೆ ಹೋಗ್ಬೇಕು, ಅವಾಗ ಫೋನ್ ಮಾಡಿದ್ರು, ಇಲ್ಲ ಬಿಗ್ ಬಾಸು ನಾಳೆ ಹೊರಡಬೇಕು ಅಂತ. ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಅವತ್ತು ಇಮಿಡಿಯೇಟ್ ನೈಟ್ ಫ್ಲೈಟ್ ಹತ್ತಿ, ಆಮೇಲೆ ಬೆಳಗ್ಗೆ ನಿದ್ದೆನೂ ಆಗಿರಲಿಲ್ಲ. ಇವಾಗ ಅವರು ರವಿ ಸರ್ ಡೇಟ್ ಕೊಟ್ಟಿದ್ದು ಮಾಡಿದ್ದಾರೆ. ಸೊ ಅವ್ರಾಗ ಅವರೇ ಬಂದು ಒಪ್ಕೊಂಡು ಇದು ಮಾಡ್ಬೇಕಾದ್ರೆ ನಮ್ದು ಇನ್ನು ಯಾವ ಲೆಕ್ಕನೂ ಇಲ್ಲ, ಎಲ್ಲೇ ಇದ್ರೂ ಬಂದ್ಬಿಡ್ಬೋದಾಗಿತ್ತು. ಅದೇ ಹಿಂಗೆ ಬಿಗ್ ಬಾಸ್ಗಿಂತ ಇನ್ನು ಕರ್ನಾಟಕದಲ್ಲಿ ಇವಾಗ ಇರೋ ಪ್ರೆಸೆಂಟಲ್ಲಿ ಆ ಥರ ರೀಚ್ ಎಲ್ಲೂ ಸಿಗಲ್ಲ. ಒಂದು ಯಾವುದೇ ರಿಯಾಲಿಟಿ ಶೋ ಆಗಿರ್ಬೋದು, ಇದು ಮಾಡ್ಬೋದು. ಅದೇ ಹೇಳ್ದಂಗೆ ಅದು ಒಂದು ದೇವ್ರ ದಯೆ. ಇವಾಗ ಸಾಂಗು ಚೆನ್ನಾಗಿರೋದ್ರಿಂದ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮಲ್ಲೇ ರಿಲೀಸ್ ಆಗಲಿ, because ಅವರು ಬಿಗ್ ಬಾಸ್ ಅವರು ಒಪ್ಕೊಳ್ಳೋ ರವಿಚಂದ್ರನ್ ಸರ್ ಬಂದಿದ್ದಕ್ಕೆ ಒಂದು ಬ್ಲೆಸ್ಸಿಂಗ್ ಮೇಲೆ ಮಾಡಿ ಸಾಂಗ್ ಬಿಟ್ಟರು. ವೀಡಿಯೋ ಸಾಂಗ್ ಒಂದು ಪ್ಲೇ ಆಗಿರಲಿಲ್ಲ, ಅಲ್ಲಿ ಪ್ಲೇ ಮಾಡಲ್ಲ ಅಂತಂದರೆ, ಬಟ್ ಆಡಿಯೋ ಸಾಂಗ್ ಅಲ್ಲಿ ಲಾಂಚ್ ಮಾಡಿದ್ರು. ಸೊ ಅಲ್ಲಿರೋರು ಎಲ್ಲ ಖುಷಿಪಟ್ಟರು. Because ಇದು ಎಲ್ಲದಕ್ಕಿಂತ ಒಂದೊಂದು ಫ್ಯಾಕ್ಟ್ ಅಂದರೆ ಶ್ರೇಯಾ ಘೋಷಾಲ್ ಮತ್ತು ಸೋನು ನಿಗಮ್ ಅವರು 7 ಇಯರ್ಸ್ ಆದಮೇಲೆ ಬರ್ತಾರೋ ಕಾಂಬೋ ಸಾಂಗು. ಸೊ ಫ್ಯಾನ್ಸ್ ಅವ್ರಿಗೆ ಹಂಗೆ ಇದ್ದಾರೆ. ಅಲ್ಲಿ ಬಿಗ್ ಬಾಸಲ್ಲಿ ಕಂಟೆಸ್ಟೆಂಟ್ಸ್ ಅವ್ರುಗಳು ಎಲ್ಲ ಖುಷಿ ಪಟ್ಟರು, ವಾಯ್ಸ್ ಸಾಂಗ್ ಇದೆಲ್ಲ. But Bigg Boss I think ಈ ಥರ ಒಂದು ರೀಚ್ ಆಗೋದಕ್ಕೆ ಮೇಜರ್ ರೀಸನ್ ಬಿಗ್ ಬಾಸೇ.
ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವು ನಮ್ಮ ಸಾಂಗಿಗೆ ನಾವು ಡ್ಯಾನ್ಸ್ ಮಾಡಿದ್ವಿ, ಎಲ್ಲರೂ ಡ್ಯಾನ್ಸ್ ಮಾಡಿದ್ರು. ಹಾಗೆ ನಮ್ಮ ಸಿನಿಮಾ ಬಗ್ಗೆ ಒಂದು ಟಾಸ್ಕ್ ಕೊಟ್ಟು ನೀವು ನೋಡಿರ್ಬೋದು ಎಪಿಸೋಡು, ಮಾತಾಡಿದ್ವಿ. I mean ಅವರು ಅವ್ರ ಲವ್ ಸ್ಟೋರಿ ಎಲ್ಲ ಎಕ್ಸ್ಪ್ರೆಸ್ ಮಾಡಿದ್ರು. ಆ ಥರ ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ.
ಎಸ್, ಸಿನಿಮಾ ಅಂತ ಬಂದಾಗ ಈಗ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ ರಾಶಿಕಾ ಅವರು. ಸೊ ನಿಮ್ಮ ಅವರ ಒಡನಾಟ ಚೆನ್ನಾಗೇ ಇರುತ್ತೆ ಸಿನಿಮಾ ಅಂತ ಬಂದಾಗ, ಈ ಶೂಟಿಂಗಿಂದ ಇದ್ರಲ್ಲೆಲ್ಲ. ಸೊ ಹೇಗಿತ್ತು ಅವರ ಜೊತೆ ಕಳೆದಂತಹ ಒಂದೆರಡು ಕ್ಷಣಗಳನ್ನ ಹಂಚ್ಕೊಳ್ಳೋದಾದ್ರೆ, ಹೇಗಿರ್ತಾ ಇದ್ರು ನಿಮ್ಮ ಜೊತೆ ಅಂತ?
ಬಿಗ್ ಬಾಸ್ ಎಲ್ಲ
ಇಲ್ಲ, ನಾರ್ಮಲ್ ಆಗಿ.
ನಾರ್ಮಲಾಗಿ ನಾವು ಕ್ಲೋಸ್ ಫ್ರೆಂಡ್ಸ್. ಅವಳು ನನ್ನ ವೈಫ್ಗೂ ಕ್ಲೋಸ್ ಫ್ರೆಂಡು.
ಹ್ಮ್
ನಾವು ಹ್ಯಾಂಗ್ಔಟ್ ಮಾಡ್ತಾ ಇರ್ತೀವಿ, ಆಚೆ ಹೋಗ್ತಾ ಇರ್ತೀವಿ, ಮಾಡ್ತೀವಿ.
ಹ್ಮ್
ಸೊ ಅವಳು ನಮ್ಮ ವೈಫ್ನ ಸಿಸ್ಟರ್ ಅಂದ್ಕೊಂಡು ಅವಳೆಲ್ಲ ಆಲ್ಮೋಸ್ಟ್ ಎಲ್ಲ ಶೇರ್ ಮಾಡ್ತಾಳೆ.
ಹ್ಮ್
ಸೊ ಅದೇ ಹೇಳಿದೆ, ನಂದು ಸೆಟ್ಟಲ್ಲಿ ಇದ್ಬೇಕಾದ್ರೂ ಕ್ಯಾಮ್ರಾ ಬಗ್ಗೆ ಹೆಲ್ಪ್ ಮಾಡೋಳು, ಈ ಥರ ಆ್ಯಂಗಲ್ ಇದರಲ್ಲಿ ಬೇರೆ ಇದರಲ್ಲೆಲ್ಲ ನಾವು ತುಂಬ ಒಳ್ಳೆ ಫ್ರೆಂಡ್ಸ್ ಅವಾಗ ಫಸ್ಟ್ ಸ್ಟಾರ್ಟಿಂಗ್ ಬಿಗಿನಿಂಗಿಂದಾನು.
ಹ್ಮ್ ಹ್ಮ್ ಹ್ಮ್
ಸೊ ಏನು ತೊಂದರೆ ಇಲ್ಲ,
ಹ್ಮ್ ಓಕೆ, ಅವ್ರ ಬಗ್ಗೆ ಏನಾದರೂ ಶೂಟಿಂಗ್ ಸೆಟ್ಟಲ್ಲಿ ಕಳೆದಂಥದ್ದು ಏನಾದರೂ ಇರ್ಬೋದು, ಒಂದು ಏನಾದರೂ ಶೇರ್ ಮಾಡೋದಾದ್ರೆ, ಅವ್ರು ಯಾವ ರೀತಿ ಇರ್ತಾ ಇದ್ರು, ಯಾವುದಾದ್ರೂ ಸ್ವೀಟ್ ಮೆಮೊರೀಸ್ನ ಶೇರ್ ಮಾಡೋದಾದ್ರೆ?
ತುಂಬ ಇದೆ.
ಹ್ಮ್
ಅವ್ರದ್ದು ಹೆಂಗೆ ಅಂದರೆ ಬರೀ ರೇಗಿಸ್ಕೊಂಡು ಇರೋದೇ ಕೆಲಸ.
ಹ್ಮ್ ಯಾವುದಾದ್ರೂ ಒಂದು.
ಸೊ ಹಂಗೆ ಸುಮ್ಮನೆ ಇವಾಗ ಏನೋ ಶೂಟ್ ಇದು ಮಾಡ್ಬೇಕಂದ್ರೆ ನಂದು ಕ್ಲೋಸಪ್ಪಲ್ಲಿ ಇದ್ದಾಗ ಅವಳು ಆಪೋಸಿಟ್ ಸೈಡಲ್ಲಿ ಇರ್ತಾಳೆ, ಕ್ಯಾಮ್ರಾ ಆ್ಯಂಗಲ್ ಇರೋಲ್ಲ, ಏನೇನೋ ಫೇಸ್ಗಳು ಮಾಡೋದು.
ಹಾಂ. ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಕಾನ್ಸಂಟ್ರೇಷನ್ ತಪ್ಪೋಗುತ್ತೆ. ಆ ಥರ ಅದೆಲ್ಲ ಫನ್ ಮೆಮೊರಿ ಸುಮಾರು ಇದೆ ಆ ಥರ.
ಹ್ಮ್ ಹ್ಮ್
ಇವಾಗ ಸಡನ್ನಾಗಿ ಯಾವುದು ಅಂತ ಜ್ಞಾಪಕ ಆಗ್ತಿಲ್ಲ, ಬಟ್ ಈ ಥರ ಒಂದೊಂದು.
ಓಕೆ, ಸಿನಿಮಾ ಯಾವಾಗ ರಿಲೀಸ್ ಮಾಡಬೇಕು ಅನ್ಕೊಂಡಿದ್ದೀರಾ?
ಫೆಬ್ Third week.
Okay, ಈಗ ರಾಶಿಕಾ ಅವರ ಬರುವಿಕೆಗಾಗಿ ಕಾಯ್ತಾ ಇರುವಂಥದ್ದು ಏನು?
ಇನ್ನೇನು I think Jan 20 ಒಳಗಡೆ ಎಲ್ಲ ಬಿಗ್ ಬಾಸ್ ಫೈನಲ್ಸ್ ಮುಗ್ದೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಗೆ ಇನ್ನೂ 1 ಮಂತ್ ಟೈಮ್ ಇದೆ. ಇವಾಗ ಈ ಸಾಂಗ್ ರೀಚ್ ಆಗಿದೆ, ಇನ್ನೊಂದು ನೆಕ್ಸ್ಟ್ ಮಂತಲ್ಲಿ ಇನ್ನೊಂದು ಸಾಂಗ್ ಬರಬೇಕು.
ಹ್ಮ್
ಸೊ ಅಷ್ಟರಲ್ಲಿ ಅವ್ರು ಬಂದಾದಮೇಲೆ ಮತ್ತೆ ಇನ್ನೂ ಹೆಚ್ಚು ಪ್ರಮೋಷನ್ ಸ್ಟಾರ್ಟ್ ಮಾಡಿ, ಇವಾಗ ಅವ್ರು ಬಿಗ್ ಬಾಸಿಂದ ಬಂದಿರ್ತಾರೆ, ನನ್ನ ಪಕ್ಕ ಅವರು ಫೈನಲ್ಸ್ ಫಿನಾಲೆಗೆ ಹೋಗೇ ಹೋಗ್ತಾರೆ.
ಹ್ಮ್ ಹ್ಮ್
ಸೊ ಅದು ಅವರು ಬಂದಾದಮೇಲೆ ನಮ್ಗೆ ಇನ್ನೂ ಒಂದು ಮಂತ್ ಟೈಮ್ ಸಿಗುತ್ತೆ. ಸೊ ಹಾಗಾಗಿ ಇನ್ನೂ ಪ್ರಮೋಷನ್ ಮಾಡಿ ಅವರಿಂದನೇ ಹೋಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಯಾವ ರೀತಿ ನಡೀತಿದೆ ಪ್ರಮೋಷನ್ಸ್ ಎಲ್ಲ?
ಇವಾಗ ನಾರ್ಮಲ್ ಬರೀ ರೀಲ್ಸ್ ಇದರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಮೀಡಿಯಾ ಪ್ರೆಸ್ ಇದರಲ್ಲಿ ಮಾಡಿದ್ವಿ.
ಹ್ಮ್ ಹ್ಮ್
ಇನ್ನು ಮುಂದೆ ಇವಾಗ ನಾವು ಬೇರೆ ಕಾಲೇಜಸ್ಗೆ, ಆಮೇಲೆ ನಿನ್ನೆ ಒಂದು ಕುವೆಂಪು ಕಲಾಕ್ಷೇತ್ರ ಕರೆದು ಇದು ಮಾಡಿದ್ರು, ಅಲ್ಲೂ ಸಾಂಗ್ ಪ್ಲೇ ಮಾಡೋ ಅಲ್ಲಿ ಮ್ಯಾಸಿವ್ ರೆಸ್ಪಾನ್ಸ್ ಇತ್ತು ಸ್ಟೂಡೆಂಟ್ಸ್ಗಳಿಂದ.
ಹ್ಮ್
ಸೊ ಹಾಗೆ ಹಂಗೆ ಕಾಲೇಜಸ್ ಇದೆಲ್ಲ ಫಸ್ಟ್ ಕಾನ್ಸಂಟ್ರೇಟ್ ಮಾಡಿ ಇದು ಮಾಡೋಣ ಅಂತ ಇನಿಷಿಯಲ್.
ಕೊನೆಯದಾಗಿ ಇನ್ನೇನು ಪ್ಯಾರ್ ಸಿನಿಮಾ ಫೆಬ್ರವರಿಯಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ, ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಬಯಸ್ತೀರಾ?
ಎಲ್ಲ ವೀಕ್ಷಕರಿಗೂ ಯಾವ ಸರ್ ಸಾಂಗ್ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. ನಮ್ದು ಇನ್ನೂ 3-4 ಸಾಂಗ್ ಬರ್ತಾಯಿದೆ. ಅಂದರೆ ನನ್ನ ಪ್ರಕಾರ 4 ಸಾಂಗ್, ಅಂದರೆ 3 ಸಾಂಗ್ ಬಿಡ್ಬೋದು, ಒಂದು ಸಾಂಗ್ ಮೂವಿಲಿ ಇಟ್ಕೋತಾರೆ, ಆ ಬೇಸಿಸಲ್ಲಿದ್ದು. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಮ್ಮದು ಈ ಸಪೋರ್ಟಿಗೆ ನಾವು ಏನು ಮಾತಾಡಬೇಕಂತ ಗೊತ್ತಾಗ್ತಾಯಿಲ್ಲ. ನೀವು ಇದನ್ನ ಮೆಚ್ಕೊಂಡಿದ್ದೀರ ಅಂದರೆ ಖಂಡಿತವಾಗ್ಲೂ ನೀವು ಸಿನಿಮಾ ಮೆಚ್ಕೊಂಡೇ ಇರ್ತೀರ, ಮೆಚ್ಕೊಂಡೇ ಮೆಚ್ಕೋತೀರ. Because ಇದೊಂಥರ ಕಂಪ್ಲೀಟ್ ಡಿಫ್ರೆಂಟಾಗಿ ತೆಗೆದಿರೋ ಸಿನಿಮಾ. ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಹೆಂಗೆ ಸಪೋರ್ಟ್ ಮಾಡಿದಿರೋ ಹಾಗೆ ಈ ಸಪೋರ್ಟ್ನ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಧನ್ಯವಾದ.
Thank you so much. ಒಳ್ಳೇದಾಗಲಿ, ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ನಿಮ್ಮ ಕೈಗೊಳ್ಳಿ. Thank you, thank you so much. Yes, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರಿಶ್ವಿನ್ ಅವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ನಾಗೇಶ್ ಜೊತೆ ಐಶ್ವರ್ಯ ಕೂಡ, ಸ್ಪೀಡ್ ಪ್ಲಸ್ ಕರ್ನಾಟಕ, ಬೆಂಗಳೂರು.